ಹಾಂ.
ನಮಸ್ತೆ ರೈತ ಬಾಂಧವರೇ, ನಾವು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ತಿದ್ದಿ ಗ್ರಾಮದ RK Prakash ತಂದೆ ಕುಟ್ರಪ್ಪ ಅಂತ. ನಾವು ಒಬ್ಬ ರೈತರು ಹಾಗೂ ಮತ್ತು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ನಾನು ಈಗ 10 ವರ್ಷ ನಮ್ಮದು ಅಡಿಕೆ ತೋಟ ಹಾಕಿ, ನಾನು ಮುಂಚೆ ಸರ್ಕಾರಿ ಗೊಬ್ಬರ ಭಾಳ ಯೂಸ್ ಮಾಡ್ತಿದ್ದೆ. ಈಗ ಸರ್ಕಾರಿ ಗೊಬ್ಬರ ಹಾಕಿ ಬಿಟ್ಟು ಹಿಂದ್ ವರ್ಷದಿಂದ ನಾನು ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡೋದ್ರಿಂದ ಪ್ರತಿಯೊಂದು ಗರಿನೂ ಹಚ್ಚಗದವ, ಭಾಳ ಹಸಿರು ಇರ್ತೈತಿ. ಆಮೇಲೆ ಈ ವರ್ಷ ಒಂದು ಸ್ವಲ್ಪ ಇಳುವರಿನೂ ಚೆನ್ನಾಗಿ ಕಾಯಿ ಕಚ್ಚೈತಿ. ಈ ಕಾಯಿ ಉದುರೋದು ಕಮ್ಮಿ ಆಗೈತಿ. ಈ ಮ್ಯಾಗಳಿಂದ ಅಲ್ಲಲ್ಲಲ್ಲೇ ಉದುರೋದು ಇದನ್ನು ಭಾಳ ಕಮ್ಮಿ ಆಗೈತಿ. ಅದೇ ಈ ಆ ಇದರಿಂದ ನಾನು ತೆಂಗಿನ ತೋಟಕ್ಕೂ, ಸಪೋಟ ಗಿಡಕ್ಕೂ, ಬಾಳೆಗೂ ಇದನ್ನ ಡಾಕ್ಟರ್ ಸಾಯಿಲ್ ಮಾಡಬೇಕು ಅಂತಲೇ ನಾನು ನಿರ್ಧರಿಸಿದ್ದೀನಿ.
ಆಕ್ಚುಲಿ ಇದು ಈ ಭಾಗದಲ್ಲಿ ಇದನ್ನ ತೆಗ್ಗುವರಿ ನೆಲ, ಅಡ್ಲಕಟ್ ನೆಲ ಅಂತಾರೆ ಹಳ್ಳಿಗಳಲ್ಲಿ.
ಪೂರ ಅಡ್ಲು ಕಟ್ನೆಲ ಇದು.
ಏನು ಕೊಡದಿದ್ರು ಬರ್ತತಿ ಅನ್ನೋದು ಒಂದು. ಬಟ್ ಹಿಂದೆಲ್ಲ ಇಳುವರಿನಲ್ಲಿ ವ್ಯತ್ಯಾಸ ಆಗಿತ್ತಲ್ಲ?
ಹಿಂದೆ ಈಗ ಭಾಳ ಕಮ್ಮಿ ಇತ್ತು ಇಳುವರಿ, ಈ ಸರ್ತಿ ಭಾಳ ಚೆನ್ನಾಗಿ ಬಂದೈತಿ.
ಅಲ್ಲ, ಒಟ್ಟಾರೆ ಇದೇನು ಎರಡು ಸಲ ಸ್ಲರಿ ಮಾಡಿದಿರಿ ತಾವು?
ಎರಡು ಸಾರಿ ಸ್ಲರಿ ಮಾಡಿದೆ.
ಎರಡು ಸಲ ಸ್ಲರಿ ಮಾಡಿದಿರಿ, ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ. ಬಟ್ ಹಿಂದಿನ ಸಲ ಗರಿ ಅಥವಾ ಇದನ್ನ ಗಿಡದಲ್ಲಿರ್ತಕ್ಕಂಥ ಬದಲಾವಣೆ, ಈಗಿರ್ತಕ್ಕಂಥ ಬದಲಾವಣೆ ಸಾಕಷ್ಟು ವ್ಯತ್ಯಾಸ ಅಂತ ಅನ್ಸುತ್ತಲ್ಲ?
ವ್ಯತ್ಯಾಸ ಆಗೈತಿ. ಆಮೇಲೆ ಭೂಮಿನೂ ಮಿದುವಾಗೈತಿ.
ಆಗಿದೆಯಾ? ಭೂಮಿನೂ ಮಿದುವಾಗಿದೆಯಲ್ಲ?
ಭೂಮಿನೂ ಒಂದು ಸ್ವಲ್ಪ ಮಿದುವಾಗೈತಿ.
ಇಲ್ಲಿ ಯಾವುದೇ ಹಸಿರಲೆ ಗೊಬ್ಬರ ಮಾಡಿಲ್ಲ ತಾವು?
ಇದು ಒಂಥರ ಹಸಿರಲೆ ಗೊಬ್ಬರ ಮಾಡಿಲ್ಲ ಏನಲ್ಲ, ಜೇಡಿ ಮಣ್ಣಿದು. ಆದರೂ ಭೂಮಿ ಒಂದು ಸ್ವಲ್ಪ ಮಿದುವಾಗೈತಿ ಇದು.
ಹಾ ಹಾ ಅದು ಕ್ಲೇ ಸಾಯಿಲ್ ಇದು. ಒಟ್ಟಾರೆ ಈ ಗಿಡಗಳು ನೋಡ್ತಾ ಇದ್ರೆ ಯಾವುದು ಕ್ಲೋರೋಫಿಲ್ ಅಂತೀವಲ್ಲ, ಪತ್ರಹರಿತ್ತು, ಫೋಟೋಸಿಂಥೆಸಿಸ್ ತುಂಬಾ ಚೆನ್ನಾಗಿ ಆಗ್ತೈತಿ. ಈಗ ರಾಸಾಯನಿಕ ಗೊಬ್ಬರ ಕೊಟ್ಟದಾಗ ಕರ್ರಗಿರ್ತತ್ ಮೊದ್ಲು.
ಹೌದು.
ಈಗ ಆ ಥರ ಇಲ್ಲ.
ಇಲ್ಲ ಇಲ್ಲ.
ಹಾ ಹಾ ಈಗ ನಿಮಗೆ ಈ ವಿಚಾರದಲ್ಲಿ ಖುಷಿ ಐತಲ್ಲ?
ಭಾಳ ಖುಷಿ ಐತಿ.
ಡಾಕ್ಟರ್ ಸಾಯಿಲ್ನ ಎಲ್ಲಾ ರೈತರು ಕೂಡ ಬಳಸ್ಬಹುದಾ?
ಹೌದು, ಎಲ್ಲ ರೈತರು ಬಳಸಿದ್ರೆ ಉತ್ತಮ.
ಉತ್ತಮ.
ಉತ್ತಮ ಅಂದ್ರೆ ಭೂಮಿ ಚೆನ್ನಾಗಿರ್ತೈತೆ ಅಂತ ನನ್ನ ಭಾವನೆ.
ಹೌದು, ನಾವ್ ಹೇಳೋದಿಷ್ಟೇ ರೈತ ಬಾಂಧವರೇ, ಅತಿಯಾದ ರಸಗೊಬ್ಬರ ಕೊಡೋದಕ್ಕೇನು, ರಸಗೊಬ್ಬರ ಕೊಡೋದು, ಅತಿ ರಸಗೊಬ್ಬರ ಕೊಡೋದು ತಪ್ಪು. ಬಟ್ ಮಿನಿಮಮ್ ರಸಗೊಬ್ಬರ ಕೊಟ್ಕಂದ್ರೆ ಏನು ತೊಂದರೆ ಇರಲ್ಲ. ನಿಮ್ಮ ಉದ್ದೇಶ ಇದಕ್ಕೇನಾರ ರಸಗೊಬ್ಬರದ ಅವಶ್ಯಕತೆ ಇದೆ ಅನ್ಸುತ್ತೆ ಏನಾರ ತಮಗೆ?
ನಾ ರಸಗೊಬ್ಬರ ಟಚ್ಚೇ ಮಾಡಬಾರ್ದಂತ ಐತೆ ನಂದು.
ಮಾಡಬಾರ್ದು, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ.
ಈ ಬೇರೆ ರೈತರಿಗೆ ತಾವು ಹೇಳ್ತಕ್ಕಂಥದ್ದು ನಿಮ್ಮ ತೋಟದಿಂದ?
ತೋಟದಿಂದ ಭಾಳ ಚೆನ್ನಾಗೈತಿ. ಪ್ರತಿಯೊಬ್ಬ ರೈತರಿಗೂ ನಾನು ಹೇಳಿದ್ದೇನೆ, ಡಾಕ್ಟರ್ ಸಾಯಿಲ್ ಹಾಕಿದ್ರಿಂದ ಪ್ರತಿಯೊಬ್ಬರು ಸ್ಲರಿ ಮಾಡಿದ್ರಿಂದ ಇದರಿಂದ ಭಾಳ ಚೆನ್ನಾಗೈತೆ ಅಂತ ಪ್ರತಿಯೊಬ್ಬ ರೈತರಿಗೆ ಹೇಳಿದ್ದೇನೆ. ಇದನ್ನೇ ಮಾಡಿರಿ, ನಾವು ಕಳೆನಾಶಕ ಹೊಡಿಬೇಡ್ರಿ ಅಂತಲೂ ಸಹ ಹೇಳಿದ್ದೇನೆ.
ನೀವು ಫುಲ್ ಟೈಮ್ ರಾಜಕಾರಣಿನೋ ಅಥವಾ ಪಾರ್ಟ್ ಟೈಮ್ ರಾಜಕಾರಣಿನೋ?
ನಾವು ಎರಡೂ ಟೈಮ್ ಮಾಡ್ತೇವೆ. ಹಿಂಗನ ರಾಜಕಾರಣಕ್ಕೂ ಹೋಗ್ತವಿ, ಇದನ್ನು ತೋಟನೂ ಮಾಡ್ತದೆ.
ಹಾಂ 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 ಬಟ್ ಸಮಾಜದಲ್ಲಿ ತಾವೊಬ್ಬ ಯಾವುದು ಮಾದರಿ ತೋಟಗಾರಿಕೆ ಮಾಡ್ತಕ್ಕಂಥ ವ್ಯಕ್ತಿ ಅಂತಂದು ಕನ್ಸಿಡರ್ ಮಾಡ್ಬೋದಲ್ಲ?
ಮಾದರಿ ತೋಟ ಮಾಡ್ತೇವಿಲ್ಲ, ಒಟ್ಟು ನಮ್ಮ ಪ್ರಯತ್ನ ಅಂತ ಮಾಡ್ತಾನೆ.
ಕಾಪಿ ಎಷ್ಟು ಮಾಡಿದ್ದೀರಿ ನೀವು?
ಕಾಪಿ 1000 ಗಿಡ ಹಾಕಿದ್ವಿ.
Thank you, thank you very much, thank you.